ನಾನು ಈ ಸರಿ. ಯಾಕಂದ್ರೆ ನಮ್ಮ ಗ್ಯಾರಂಟಿ ಇವತ್ತು ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಕೊಟ್ಟಿರುವಂತಹ ಐದು ಗ್ಯಾರಂಟಿಗಳು. ಆ ಗ್ಯಾರಂಟಿ ಈ ಒಂದು ಜಿಲ್ಲೆಯಲ್ಲಿ ಗ್ಯಾರಂಟಿ ಇದೆ. ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತನ್ನೋ ಗ್ಯಾರಂಟಿ ನಮಗಿದೆ. ಆ ಗ್ಯಾರಂಟಿಯನ್ನ ನಾವು ಕೊಡ್ತೀವಿ, ನೀವು ಕೊಟ್ಟು ನೋಡೋದಷ್ಟೇ ಕೆಲಸ ಮಾಡಿ. ಏನ್ ಕಾಲ ಎಷ್ಟು ನೋಡಿ ನಾನು ಐವತ್ತು ವರ್ಷದಾಗ ಕಾಂಗ್ರೆಸ್ ಪಕ್ಷದಿಂದ ಎಷ್ಟು ಬದಲಾವಣೆ ಆಗ್ಯಾವ, ಎಷ್ಟು ಏನಾಗ್ಯಾವ ಎಲ್ಲ ನೋಡಿ ಬಂದೀವಿ ನಾವು. ಅದಕ್ಕಿನ್ನ ಬಹಳಷ್ಟು ಮಾತಾಡುವಂಥದ್ದು ಅವಶ್ಯಕತೆ ಇಲ್ಲ. ನೀವು ದಯವಿಟ್ಟು ಯಾರು ಕೂಡ ಇವತ್ತು ಇಲ್ಲಿ ಜಿಲ್ಲೆಯಲ್ಲಿ ಏನು ಇವತ್ತು ತಾವು ಪಕ್ಷವನ್ನು ನಂಬಿ, ಇವತ್ತು ನನ್ನ ಪತ್ನಿಯನ್ನ ವೀಣಾ ಕಾಶಪ್ಪನವರನ್ನು ನಂಬಿ ತಾವು ಇಲ್ಲೆಲ್ಲ ಆಗಮಿಸಿದ್ರಿ, ಧೈರ್ಯವಾಗಿರ್ರಿ. ಎರಡು ದಿವಸದಲ್ಲಿ ನಮ್ಮ ನಿರ್ಧಾರವನ್ನು ಪ್ರಕಟಗೊಳಿಸಿ ಮುಂದಿನ ನಡೆಯನ್ನು ನಾವು ತೋರಿಸ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿ ಮತ್ತೆ ಬಂದೇ ಬರ್ತೀವಿ, ಮತ್ತೆ ಬಂದೇ ಬರ್ತೀವಿ.